ಸೂಪರ್. ಮೊದಲನೇದಾಗಿ Regal Jewellers presents Regal Moments in association with Vijaya ಕರ್ನಾಟಕದ ಈ ಬ್ಯೂಟಿಫುಲ್ ಕಾರ್ಯಕ್ರಮಕ್ಕೆ ನಿಮ್ಮೆಲ್ರಿಗೂ ಜೋರಾದ ಚಪ್ಪಾಳೆಯ ಮೂಲಕ, ಜೋರಾದ ಅಂದ್ರೆ ಜೋರಾದ ಸೌಂಡ್ ಬರಬೇಕು. ಎಷ್ಟು ವರ್ಷ ಆಯಿತು ಎಲೆಕ್ಷನ್ ವಿನ್ ಆಗಿ? ಸದನದಲ್ಲಿ ತಟ್ಟೋ ಥರ ಈ ಥರ ತಟ್ತಾ ಇದ್ದೀರಾ? ರೀಗಲ್ ಮೊಮೆಂಟ್ಸು ಅಂದರೆ ನಿಮ್ಮ ಜೀವನದ ಬ್ಯೂಟಿಫುಲ್ ಮೊಮೆಂಟ್ಸನ್ನು ಕ್ರಿಯೇಟ್ ಮಾಡೋದಕ್ಕೆ ರೀಗಲ್ ಜ್ಯುವೆಲ್ಲರ್ಸ್ ಅವರು ಅಮೇಝಿಂಗ್ ಪ್ರೋಗ್ರಾಮನ್ನು ಆಯೋಜನೆ ಮಾಡಿದ್ದಾರೆ. ಖುಷಿ ವಿಷಯ ಅಂತ ಹೇಳಿದ್ರೆ, ಒಂದು ವರ್ಷ ಸೆಲೆಬ್ರೇಷನ್ ಅಲ್ಲಿ ನಾವು ಇದೀವಿ. ಹಾಗಾಗಿ ಒಮ್ಮೆ ಜೋರಾದ ಚಪ್ಪಾಳೆ ನಮ್ಮ ರೀಗಲ್ ಜ್ಯುವೆಲ್ಲರ್ಸ್ ಅವರಿಗೆ. ಒಂದು ವರ್ಷದಲ್ಲಿ ಮೂರು ಬ್ರಾಂಚಸ್ಗೆ ನೀವು ಕೊಟ್ಟಂತಹ ಸಪೋರ್ಟ್, ನಮ್ಮ ಕಮ್ಮನಹಳ್ಳಿ, ಮಲ್ಲೇಶ್ವರಂ ಹಾಗೂ ಮಾರತಹಳ್ಳಿಗೆ ಗ್ರಾಹಕರು ನೀವೆಲ್ಲರೂ ಕೊಟ್ಟಂತಹ ಸಪೋರ್ಟ್ನಿಂದಾಗಿ ನಮ್ಮ ರೀಗಲ್ ಜ್ಯುವೆಲ್ಲರ್ಸ್ ಪರವಾಗಿ ನಿಮ್ಮೆಲ್ಲರಿಗೂ ಪ್ರೀತಿಯ ಪ್ರೀತಿಯ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ವಿ. Thank you so much. ಇದೇ ರೀತಿ ಬಹಳಷ್ಟು ಶೋರೂಮ್ಗಳು ಬರ್ತಾ ಇದೆ. ನೀವೆಲ್ಲ ಕಡೆ ವಿಸಿಟ್ ಮಾಡಬೇಕು, ಪರ್ಚೇಸ್ ಕೂಡ ಮಾಡಬೇಕು. ಓಕೆ, ಇದೀಗ 1978ರಿಂದ ನಮ್ಮ ರೀಗಲ್ ಜ್ಯುವೆಲ್ಲರ್ಸ್ ಅವರ ಜರ್ನಿ ಪ್ರಾರಂಭ ಆಯಿತು. ಅಲ್ಲಿನಿಂದ ಇಲ್ಲಿಯವರೆಗಿನ ಜರ್ನಿಗೆ ನೀವೆಲ್ಲರೂ ಜೊತೆಯಾಗಿ ನಿಂತಿದ್ದೀರಾ. ಮೈಕ್ ತುಂಬಾ ನಾಯ್ಸ್ ಬರ್ತಿದೆ ನೋಡಿ. ಶೇ ಕಮಿಂಗ್, thank you. ಈಗ ಒಂದು ಫನ್ ಗೇಮ್ ಆಡೋಣ ಅವ್ರು ಬರೋಷ್ಟೊತ್ತಿಗೆ. ಯಾವ್ದು ಆಡೋಣ? ಓಕೆ, ನಾನು ಕೆಲವೊಂದು ಕನ್ನಡದ ವರ್ಡ್ಸ್ ಹೇಳ್ತೀನಿ, ಅದರಿಂದ ಶುರುವಾಗುವ ಹಾಡುಗಳನ್ನ ಹಾಡಬೇಕು. ರೆಡಿ ಇದ್ದೀರಲ್ಲ? ಎನಿ ಸಾಂಗ್ಸ್ ಡೈರೆಕ್ಟ್ ಶುರು ಮಾಡಬೇಡಿ ನೀವು. ಅದೊಂದು ಬಿಟ್ಟು ಬೇರೆ ಹಾಡಾಡಿ. ಓಕೆ, ನೀವು ಕೈ ಎತ್ತಿದ್ರೆ ಆಯ್ತು, ನಾನು ನಿಮಗೆ ಮೈಕ್ ಕೊಡ್ತೀನಿ. ಹಾಡು ಯಾರಿಗೆ ಮೈಕ್ ಕೊಡ್ತೀನಿ ಅವ್ರು ಹಾಡಬೇಕು. ಓಕೆ, ರೆಡಿ? ರೆಡಿ ಇದ್ದೀರಾ? ಈ ಎನರ್ಜಿಗೆಲ್ಲ ನನ್ನ ಎನರ್ಜಿ ವೇಸ್ಟ್ ಮಾಡೋ ಹುಡುಗಿನೇ ಅಲ್ಲ ನಾನು. ರೆಡಿ ಇದ್ದೀರಾ? ಸೂಪರ್, ಶುರು ಮಾಡೋಣ. ಮೊದಲನೇ ಪದ, ನಾವು ಬಂಗಾರದ ಅಂಗಡಿಯಲ್ಲಿ ಇರೋದ್ರಿಂದಾಗಿ ಚಿನ್ನ. ಕ್ವಶನ್ ಪೇಪರ್ ಲೀಕ್ ಆಗಿತ್ತ? ಕ್ವಶನ್ ಮೊದಲೇ ಹ್ಯಾಂಡ್ ರೈಸ್ ಮಾಡಿಬಿಟ್ರಿ. ಓಕೆ, ಬನ್ನಿ ಈ ಕಡೆ. ಏನ್ ನಿಮ್ಮ ಹೆಸರು?
ಮಮತಾ.
ಅಯ್ಯೋ ಮಮತಾ, ಹಾಯ್ ಮಮತಾ ಅವರೇ, ಹೇಗಿದ್ದೀರಾ? ಎಲ್ಲಿಂದ ಬಂದಿರೋದು?
ನಂದಿನಿ ಲೇಔಟ್.
Okay, super. ರೆಡಿನಾ? ಚಿನ್ನ.
ಚಿನ್ನ ನೀನು ನಗುತ್ತಿರು, ನನ್ನ ಸಂಗ ಬಿಡದಿರು. ಚಿನ್ನ ನೀನು ನಗುತ್ತಿರು, ನನ್ನ ಸಂಗ ಬಿಡದಿರು. ಸರಸದ ಸಮಯದಿ ಸದಾ ವಿರಸವೇಕೆ? ಚಿನ್ನ ಎಂದು ನಗುತ್ತಿರು, ನನ್ನ ಸಂಗ ಬಿಡದಿರು.
ಅವ್ರ ಹಸ್ಬೆಂಡ್ ಕೋಪಗೊಂಡಾಗ್ಲೆಲ್ಲ ಹಾಡ್ತಾ ಇರ್ತಾರೆ ಅನ್ಸುತ್ತೆ.
ಅವ್ರು ಫಸ್ಟ್ ಆ್ಯಕ್ಚುಲಿ ಅವರು ಹ್ಯಾಂಡ್ ರೈಸ್ ಮಾಡಿದ್ರು. ಎಸ್ ಮ್ಯಾಮ್, ಪ್ಲೀಸ್ ಇನ್ನೊಂದು ಮೈಕ್ ಕೊಡ್ಬೋದಾ ನನಗೆ ಪ್ರವೀಣ್ ಅವರೇ? ಕಲಾ ಸತೀಶ್ ಅವ್ರಿಗಿಬ್ರಿಗೂ ಹಾರ್ಟ್ಲಿ welcome. S, ಬಂಗಾರ, ನಿಮ್ಮ ಬಂಗಾರಗೊಂದು ಹಾಡಾಡಿ ನೋಡೋಣ. ಇವ್ರು ನನ್ನ ಜೊತೆ ಇರ್ಬೇಕಾ? ಇರ್ತೀರಾ? ಕೈ ಕೊಟ್ಟು ಓಡೋಗಲ್ಲ ತಾನೆ? ಹಾಂ, ಇವ್ರು ಬಂಗಾರ ಜೊತೆ ಡಿಸ್ಕಸ್.
ಬಂಗಾರದಂತ ಮನೆ ಇರುವಾಗ ಬೇರೆ ಬಂಗಾರವೇಕೆ?
ಓಕೆ,
ಸಿಂಗಾರದಂತ.
ಅಲ್ಲ, ಚೆನ್ನಾಗಿ ಹಾಡಿದ್ರಿ ಬಂಗಾರ ತಂದಾಗ, ಮತ್ತೆ ನಂಗೆ ಗೊತ್ತಾಗ್ಲಿಲ್ಲ. Thank you, thank you Kala ಅವರೇ. ಇದು 33% ಮೀಸಲಾತಿ ಕೊಟ್ಟಂಗಿದೆ. ಬೇಡ ಮೇಡಮ್ ನಮಗೆ ಕೊಡಿ, ಬೇಡ ಮೇಡಮ್ ನಮಗೆ ಕೊಡಿ ಅನ್ನೋ ಥರ. ಓಕೆ, ಅಲ್ಲಿ ಒಬ್ರು ಪಾಪ ನಿಂತ್ಕೊಂಡು ಆಗ್ಲೇ ಹೇಳಿದ್ರು. ಎಸ್ ಮ್ಯಾಮ್, ಬನ್ನಿ. ಎಸ್ ಮ್ಯಾಮ್, ಬಂಗಾರ ಹಾಡಿ. ಮೈಕೊಂದು ಹತ್ರ ಹಿಡ್ಕೋಬೇಕು ನೀವಷ್ಟೇ.
ನಮಸ್ತೆ, ನನ್ನ ಹೆಸರು ಸುಮಿತ್ರಾ.
ಹಾಂ, ಟೀಚರಾ ಬೈ ಚಾನ್ಸ್?
ಬಂಗಾರದೊಡವೆ ಬೇಕೇ ನೀರೇ, ಬಂಗಾರದೊಡವೆ ಬೇಕೇ ನೀರೇ, ಅಂಗನೆ ನಿನ್ನಂದ ಸಿಂಗಾರ ಕೊಪ್ಪುವ ಬಂಗಾರದೊಡವೆ ಬೇಕೇ. Thank you.
ನಿಮ್ಮ ಫ್ರೆಂಡು ಹೆಂಡ್ತಿರ್ ಬಗ್ಗೆ ಹಾಡಿದೆ, ಗಂಡಂದ್ರ ಬಗ್ಗೆ ತುಂಬಾ ಕಡಿಮೆ ಹಾಡಿರೋದು. ನೀವೇ ಒಂದು ಕ್ರಿಯೇಟ್ ಮಾಡಿ. ಗೊತ್ತಿದೆಯಾ ಮೇಡಮ್? Will sing. ಹಾ, ಹಾಡ್ತೀರಾ? ಗಂಡ ಅಲ್ಲ, ಗಂಡು ಬಗ್ಗೆ ಹಾಡ್ತಾರಂತೆ. ಹಾ, ಇರಿ ಇರಿ ಇರಿ, ಕೊಡ್ತೀನಿ. ಚೆನ್ನಾಗಿದೆ. ಇವರು ಗಂಡನ್ಗೆ ಡೆಡಿಕೇಟ್ ಮಾಡಿ ಒಂದು ಹಾಡನ್ನು ಹಾಡ್ತಾರೆ. ಪರವಾಗಿಲ್ಲ, ಹಾಡಿ ಹಾಡಿ. ಅಲ್ಲ ಪರವಾಗಿಲ್ಲ, ನಾ ಗೊತ್ತಾಯ್ತು ಗಂಡ ಬರಲ್ಲ ನಂಗೆ, ನೀವು ಯಾವ ಹಾಡು ಹಾಡ್ತೀರಂತನೂ ಗೊತ್ತಾಯ್ತು. ನೀವು ಗಂಡನ್ಗೆ ಡೆಡಿಕೇಟ್ ಮಾಡೋ ಥರ, that's okay, ಹಾಡಿ.
ಇಲ್ಲ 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 ಇಲ್ಲ. ಅಪರಂಜಿ ಚಿನ್ನವು ಚಿನ್ನವು ನನ್ನ ಮನೆಯ ದೇವರು, ಗುಲಗಂಜಿ ದೋಷವು ದೋಷವು ಇರದ ಪ್ರಾಣ ಇರದ ಸುಗುಣಶೀಲರು.
ಇಲ್ಲಿ ಇವ್ರ.
ಎಲ್ರಿಗೂ ಮತ್ತೊಮ್ಮೆ ಜೋರಾದ ಚಪ್ಪಾಳೆಯೊಂದಿಗೆ ಪ್ರೀತಿಯ ಸ್ವಾಗತ, ಸುಸ್ವಾಗತ. Welcome to Regal Jewellers presents Regal Moments in associations with Vijaya Karnataka. ನಾನು ಆಗಲೇ ಹೇಳಿದ ಹಾಗೆ ನಮ್ಮ ರೀಗಲ್ ಜುವೆಲ್ಲರ್ಸ್ 1978ರಿಂದ ಶುರುವಾಗಿ ಇದೀಗ ಕರ್ನಾಟಕದಲ್ಲಿ ಪ್ರೀತಿಯಿಂದ, ಸಂಭ್ರಮದಿಂದ ಒಂದು ವರ್ಷವನ್ನ ಕಂಪ್ಲೀಟ್ ಮಾಡಿದೆ. ಹಾಗಾಗಿ ನಿಮ್ಮೆಲ್ರಿಗೂ ನಮ್ಮ ರೀಗಲ್ ಜುವೆಲ್ಲರ್ಸ್ ಪರವಾಗಿ ಪ್ರೀತಿಯ ಧನ್ಯವಾದಗಳನ್ನು ಮತ್ತೊಮ್ಮೆ ಸಮರ್ಪಿಸ್ತಾ ಇದ್ದೀವಿ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಇದೇ ರೀತಿಯಾಗಿ ಕರ್ನಾಟಕ ಹಾಗೂ ರೀಗಲ್ ಜುವೆಲ್ಲರ್ಸ್ ಅವರು ಅಮೇಝಿಂಗ್ ಆದಂತಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಕಳೆದ ವಾರವಷ್ಟೇ ನಾವು ಕಮ್ಮನಹಳ್ಳಿಯಲ್ಲಿ ಇಂಥದ್ದೇ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ವಿ. ನಿಮ್ಮ ಪ್ರೀತಿಯ ರೆಸ್ಪಾನ್ಸನ್ನು ನೋಡಿ ಇವತ್ತು ನಾವು ನಮ್ಮ ಮಲ್ಲೇಶ್ವರಂನಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ಕನ್ನಡದಲ್ಲಿ ಅಂಕಿತಾ ಅಮರ್. ಹಾರ್ಟ್ಲಿ welcome Ankita ಅವರೇ, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಅವರ ಜೊತೆಗೆ ನಮ್ಮೊಂದಿಗಿದ್ದಾರೆ ನಮ್ಮ ರೀಗಲ್ ಜ್ಯುವೆಲ್ಲರ್ಸ್ನ ಡೆಪ್ಯೂಟಿ ರೀಜನಲ್ ಮ್ಯಾನೇಜರ್ ಆಗಿರುವಂತಹ ಸಂತೋಷ್ ಅವರಿಗೆ ಕಾರ್ಯಕ್ರಮಕ್ಕೆ. Jewellers presents Regal Moments in associations with Vijaya ಕರ್ನಾಟಕದ ಇವತ್ತಿನ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರ ಚಪ್ಪಾಳೆಯೊಂದಿಗೆ ಇದೀಗ ನಟಿ ಅಂಕಿತಾ ಅಮರ್ ಅವರ ಅಮೃತ ಹಸ್ತದೊಂದಿಗೆ ಉದ್ಘಾಟನೆಯನ್ನ ನೆರವೇರಿಸಲಾಗ್ತಾ ಇದೆ. ಚಪ್ಪಾಳೆ ತಟ್ಟಬಹುದು ನೀವು. ಒಂದು ಫೋಟೋ ಆಪರ್ಚುನಿಟಿ ದಯವಿಟ್ಟು. ಎಸ್. ವರ್ಷದಿಂದ ಇನ್ನೂ ಹಲವಾರು ಸ್ಟೋರ್ಗಳ ಜೊತೆಗೆ ನಮ್ಮ ಕಸ್ಟಮರ್ಸ್ಗೆ ಮತ್ತಷ್ಟು ಹತ್ರ ಆಗ್ತಾ ಇದ್ದಾರೆ. ಮೊದಲನೇದಾಗಿ ನಿಮ್ಮ ಕಡೆಯಿಂದ ಬೆಸ್ಟ್ ವಿಶಸ್ ಇವತ್ತು ಬಂದಿರುವಂತಹ ಎಲ್ಲ ಬ್ಯೂಟಿಫುಲ್ ಮಹಿಳೆಯರಿಗೆ, ಅದೇ ರೀತಿಯಾಗಿ ನಮ್ಮ ರೀಗಲ್ ಜ್ಯುವೆಲ್ಲರ್ಸ್ಗೆ.
ಎಲ್ರಿಗೂ ನಮಸ್ಕಾರ. ಈ ಕಡೆ ಒಂದು ಮಾತಾಡ್ಬೋದಾ? ಎಲ್ರು ಕಾಣಿಸ್ತೀರಾ ನನಗೆ? ಹಾ, ಇಲ್ಲಿ ಓಕೆನಾ ಅಥವಾ ಈ ಕಡೆ ಓಕೆನಾ? ಇಲ್ಲಿ ಓಕೆನಾ? ಓಕೆ, ಎಲ್ರು ಹೇಗಿದ್ದೀರಾ? ಅಲ್ಲ, ನೀವೇನು ಹೇಳಿದ್ರಿ, 3 ಸ್ಟೋರಲ್ಲಿ ಈಗ ಆಲ್ರೆಡಿ ತುಂಬಾ ರಾಜ ರೋಷವಾಗಿ ಎಲ್ಲರೂ ಸೆಲೆಬ್ರೇಟ್ ಮಾಡಿದ್ದಾರೆ ಅಂತ ಹೇಳ್ತಿದ್ರ ಅಲ್ವಾ? I think Malleshwaram ಎಲ್ಲದಕ್ಕಿಂತ ಬೆಸ್ಟ್ ಅಂತ ನಾನು ಒಪ್ಕೋತೀನಿ. ನನ್ನನ್ನ ಇಲ್ಲಿಗೆ ಇವತ್ತು ರೀಗಲ್ ಜುವೆಲ್ಲರ್ಸ್ ಅವರು ಕರೆದಿರೋದು ನನಗೆ ಬಹಳ ಖುಷಿ ಮತ್ತೆ ಸಂತೋಷ ಕೊಡುವಂತಹ ಸುದ್ದಿ. ಬೈ the way, ನನಗೀಗ ಎಷ್ಟು ನಿಮಿಷ ಇದೆ ಮಾತಾಡೋದಕ್ಕೆ?
ಗೊತ್ತಿಲ್ವಾ ನಿಮ್ಗೆ? ನಮ್ಗೆ ಎಷ್ಟು ನಿಮಿಷ ಇದೆ ಸರ್ ಮಾತಾಡೋದಕ್ಕೀಗ? ಓಕೆ, ಒಂದು 5 ನಿಮಿಷ ತಗೋತೀನಿ ನಾನು ಮಾತಾಡೋದಕ್ಕೆ. ಬಂದಿರೋದು ನಾನು ಮಲ್ಲೇಶ್ವರಂಗೆ. ಮಲ್ಲೇಶ್ವರಮಲ್ಲಿ ನಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಬೆಂಗಳೂರು ಅಂತ ನಾವು ತಗೊಂಡಾಗ ಬೆಂಗಳೂರಿನಲ್ಲಿ ಅಕ್ಕಸಾಲಿಗರ ಮಳಿಗೆ ಅಥವಾ ಅವ್ರದ್ದು ಒಂದು ಹೆರಿಟೇಜ್ ಇದೆ ಅಂತ ಅಂದ್ರೆ ಅದು ಮಲ್ಲೇಶ್ವರಮ್ಮು ತುಂಬಾ ಪ್ರಸಿದ್ಧಿಯಾಗಿರುವಂತಹ ಏರಿಯಾ. ಅದರಲ್ಲಿ ಒಂದು ಹೆರಿಟೇಜ್ ಆಗಿರುವಂತಹ ಒಂದು ಜ್ಯುವೆಲರಿ ಶಾಪ್ ಇವರು ಓಪನ್ ಮಾಡಿದ್ದಾರೆ. ರೀಗಲ್ ಅಂದ್ರೆ ಅರ್ಥ ಏನು ಗೊತ್ತಾ? ಹಾ, ರೀಗಲ್ ಅಂದ್ರೆ ರಾಯಲ್ ಅಂತ. ರೀಗಲ್ ಅಂತಂದ್ರೆ ತುಂಬಾ ಈ ಕ್ಲಾಸಿ, ಎಲಿಗೆನ್ಸ್, ಗ್ರೇಸ್ ಅಥವಾ ರಾಯಲ್ಟಿ ಅಂತ ಬರುತ್ತಲ್ವಾ, ರಾಯಲ್ಟಿ ಬಗ್ಗೆ ಮಾತಾಡುವಾಗ ರೀಗಲ್ ಅನ್ನೋ ಪದವನ್ನ ನಾವು ಬಳಸ್ತೀವಿ. ಇಲ್ಲಿ ಒಂದು ರಾಯಲ್ಟಿ ಅಂತ ಬಂದಾಗ ಅಲ್ಲಿ ಹೆರಿಟೇಜ್ ಕಾಣಿಸ್ಕೊಳ್ಳುತ್ತೆ. ಹಾಗೆ ಅದಕ್ಕೆ ಒಂದು ಹಿಸ್ಟ್ರಿ ಇರಬೇಕು. ತಲತಲಾಂತರದಿಂದ ಎಲ್ಲರೂ ರಾಜರಾಗೋಕ್ಕಾಗೋದಿಲ್ಲ. ರಾಜವಂಶ ಅಂತ ಹೇಳಿದ್ರೆ ವಂಶ ಅನ್ನೋ ಒಂದು ಪದದಲ್ಲೇ ನಮಗೆ ಗೊತ್ತು ಅದು ತಲತಲಾಂತರದಿಂದ ಬರೋ ಅಂಥದ್ದು ಅಂತ. ರೀಗಲ್ ಸಹ ಇದೇ ತರ ತಲತಲಾಂತರದಲ್ಲೂ ಉಳ್ಕೊಳ್ಳಿ ಅನ್ನೋದಕ್ಕೆ ತಮ್ಮ ಮೊದಲನೇ ಹೆಜ್ಜೆ ಇಟ್ಟಿದೆ. ಮೊದಲನೇ ಆನಿವರ್ಸರಿಯನ್ನ ಸೆಲೆಬ್ರೇಟ್ ಮಾಡ್ತಾ ಇದೆ. ಇದೇ ಆನಿವರ್ಸರಿ 50ನೇ ಆನಿವರ್ಸರಿ ಆಗಲಿ, 100 ಆಗಲಿ, ಹಾಗೆ ಒಂಥರ ರಾಜವಂಶ ಥರ ರೀಗಲ್ ಜ್ಯುವೆಲ್ರಿ ಬೆಳೀಲಿ ಅಂತ ನಾನು ಹಾರೈಸ್ತೀನಿ. ಒಳ್ಳೇದಾಗ್ಲಿ ಸರ್. ಆ್ಯಂಡ್ ಮೊದಲನೇ ಆನಿವರ್ಸರಿಗೆ ನನ್ನನ್ನು ಮಲ್ಲೇಶ್ವರಂಗೆ ಕರೆದಿರೋದು ನನಗೆ ತುಂಬ ಖುಷಿ ಕೊಡ್ತಿದೆ. ಹೆಣ್ಣು ಮಕ್ಕಳು ಮತ್ತೆ ಜ್ಯುವೆಲ್ರಿ ಅನ್ನೋ ಸಂಬಂಧ, ಅನುಬಂಧ ಅದನ್ನ ಎಲ್ಲ ಕಡೆ ಮಾತಾಡ್ತಾರೆ. ಏನಂದ್ರೆ ನಮಗೆ ಖುಷಿ ಕೊಡುತ್ತೆ, ನಮಗೆ ಡ್ರೆಸ್ ಮಾಡ್ಕೊಳ್ಳೋದಿಷ್ಟ, ನಮಗೆ ಮೇಕಪ್ ಮಾಡ್ಕೊಳ್ಳೋದಿಷ್ಟ ಅಂತ. ಆದ್ರೆ ಇಲ್ಲಿ ಆಭರಣ ಮತ್ತೆ ಒಡವೆ ಅನ್ನೋದು ಅದಕ್ಕೆ ಮಾತ್ರ ಸೀಮಿತವಾಗಿಲ್ಲ ಅನ್ನೋದನ್ನ ನಾವೆಲ್ಲರೂ ನೆನಪಿಸ್ಕೋಬೇಕು. ಹೆಣ್ಣು ಮಕ್ಕಳು ಅಂತ ಬಂದಾಗ ಭಾವನೆಗೆ ಜಾಸ್ತಿ ನಾವು ಬೆಲೆ ಕೊಡುವಂಥ ಮಕ್ಕಳು ಅಂತ ಹೇಳ್ಬೋದು. ಗಂಡು ಮಕ್ಕಳಿಗಿಂತ ಹೆಣ್ಮಕ್ಳಿಗೆ ಭಾವನೆ ಅನ್ನೋದು ತುಂಬಾನೇ ಮುಖ್ಯವಾಗ್ತಾ ಹೋಗುತ್ತೆ. ಯಾವ ರೀತಿಯಲ್ಲಿ ಒಡವೆ ಅನ್ನೋದು ನಮ್ಮ ಭಾವನೆಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಅಂತ ಹೇಳ್ತಾ ಹೋಗ್ತೀನಿ. ನಿಮ್ಮ ಮನೆಯಲ್ಲೇ ನೀವು ಮದುವೆ ಆಗಿ ಸುಮಾರು ವರ್ಷ ಆಗಿರುತ್ತೆ. ಇಲ್ಲಪ್ಪ, ಮಲ್ಲೇಶ್ವರಮಲ್ಲಿ ನಾವು ತಾಳಿ ಮಾಡಿಸ್ಕೊಂಡಿದ್ದು ಅಂತ ನಾವು ಮಾತಾಡ್ತೀವಿ. ತಾಳಿ ಅನ್ನೋದು ಇಲ್ಲಿ ಒಂದು ಭಾವನೆ. ಬಳೆ ಅನ್ನೋದು ಎಲ್ಲಿ ತಗೊಂಡ್ವಿ? ಈ ಅಂಗಡಿಲಿ ತಗೊಂಡ್ವಿ. ಏ ಅಲ್ಲೇನ್ ಗೊತ್ತಾ, ಅಲ್ಲಿ ಒಬ್ರಿದ್ದಾರೆ. ಈಗ ಸ್ಟಾಫ್ ಅನ್ನೋರು ಎಷ್ಟು ಇಂಪಾರ್ಟೆಂಟ್ ಆಗ್ತಾರೆ ಒಂದು ಜ್ಯುವೆಲ್ರಿ ಅಂಗಡಿಯಲ್ಲಿ ಅಂದ್ರೆ, ನಮ್ ಜೊತೆ ಅವ್ರು ಏನಾದ್ರು ತುಂಬಾ ಚೆನ್ನಾಗಿ ಮಾತಾಡಿಸ್ಬಿಟ್ರೆ ಅವರೇ ಬೇಕು ನಾವು ಜ್ಯುವೆಲ್ರಿ ಅಂಗಡಿಗೆ ಹೋದಾಗ ನಮ್ಮ ಜೊತೆ ಮಾತಾಡೋದಕ್ಕೆ, ಡೀಲಿಂಗ್ ಮಾಡೋದಕ್ಕೆ ಅಲ್ವಾ? ಯಾಕಂದ್ರೆ ಅದೊಂದು ನಮಗೆ ನೆನಪಲ್ಲಿ ಉಳ್ಕೊಳ್ಳುವಂತಹ ವಿಷಯ. ಒಡವೆ ಅಂತ ಬಂದಾಗ ನಮ್ಮ ಭಾವನೆಯನ್ನ ನಾವು ತುಂಬಾ ಹಾಕ್ತೀವಿ ಅದರಲ್ಲಿ. ಯಾಕೆ ಅಂತ ಹೇಳಿದ್ರೆ, ಒಂದು ಹೆಣ್ಣು ಮಗುವಿಗೆ ನನಗೆ ಯಾರಾದರೂ ವ್ಯಾಲ್ಯೂ ಮಾಡ್ತಿದ್ದಾರೆ ಅಂತ ನಮಗೆ ಅರ್ಥ ಆಗೋದೇ ನಮಗೆ ಒಡವೆ ಯಾರಾದರೂ ಕೊಟ್ಟಾಗ ಅಥವಾ ನಾವು ಅದನ್ನು ಹಾಕೊಂಡಾಗ. 10,000 ಕೊಡ್ತಾರ, 20,000 ಕೊಡ್ತಾರ, 2 ಲಕ್ಷ ಕೊಡ್ತಾರ, ಅದು ಮ್ಯಾಟ್ರ್ ಆಗೋದಿಲ್ಲ. ಚಿನ್ನದ ಬಳೆ ಮಾಡಿಸ್ಕೊಡ್ತಾರಾ, ಮ್ಯಾಟ್ರ್ ಆಗುತ್ತೆ. ಯಾಕೆ ಅಂದರೆ ಇಲ್ಲಿ ಎಷ್ಟು ಬೆಲೆ ಬಾಳುತ್ತೆ ಆ ಬಳೆ ಅನ್ನೋದು ನಮಗೆ ಮುಖ್ಯ ಅಲ್ಲ.
ಒಡವೆಯನ್ನ ನಮಗೆ ಯಾರೇ ಗಿಫ್ಟ್ ಮಾಡಲಿ, ಒಂದು ಚಿಕ್ಕ ಜುಮ್ಕಿ ಆಗಿರಲಿ, ಒಂದು ಚಿಕ್ಕ ಉಂಗುರ ಆಗಿರಲಿ, ನಮ್ಮ ಭಾವನೆ ಹೇಗಿರುತ್ತೆ ಅದಕ್ಕೆ ಅಂತಂದ್ರೆ, ನನಗೆ ಯಾರೋ ವ್ಯಾಲ್ಯೂ ಮಾಡ್ತಾ ಇದ್ದಾರೆ, ನಾನು ಒಂದು ಉತ್ತಮ ನನ್ನ ಫ್ಯಾಮಿಲಿಯಲ್ಲಿ ನಾನು ಒಂದು ಹೆಸರನ್ನ ಗಳಿಸಿದ್ದೀನಿ ಅಂತ ಅನ್ನೋದು ನನಗೆ ಯಾರಾದರೂ ಚಿನ್ನ ಆಭರಣ ಕೊಟ್ಟು. ಹಾಗಾಗಿ ನಾವ್ ಏನ್ ದುಡಿತಿದೀವ, ಏನ್ ಮಾಡ್ತಿದೀವಿ, ಇಲ್ಲ, ನನ್ನ ಹತ್ರ ಒಂದು ಫೈನಾನ್ಷಿಯಲಿ ನಾನು ವ್ಯಾಲ್ಯೂ ಚಿನ್ನ ಬೆಳ್ಳಿ ಅನ್ನೋದು ನೋಡೋದಕ್ಕೆ ಚೆನ್ನಾಗಿದ್ರೆ, ಡಿಸೈನ್ ಚೆನ್ನಾಗಿದ್ರೆ ಹಾಕೊಂಡು ಓಡಾಡ್ತೀನಿ ಅನ್ನೋದಕ್ಕೆ ಮಾತ್ರ ಇಲ್ಲ ಇದು. ಇದಕ್ಕೆ ಮಾತ್ರ, ಅಲಂಕಾರಕ್ಕೆ ಮಾತ್ರ ಸೀಮಿತ ಅಲ್ಲ ಚಿನ್ನ ಮತ್ತೆ ಬೆಳ್ಳಿ. ನಮ್ಮ ಜೀವನದಲ್ಲಿ ಚಿನ್ನ ಬೆಳ್ಳಿ ಅನ್ನೋದು ನಮ್ಮನ್ನ ಹಿಡಿತದಲ್ಲಿ ಇಟ್ಕೊಳ್ಳೋದಕ್ಕೆ ಬಳಸುವಂತಹ ಒಂದು ಯಂತ್ರ ಅಂತ ಹೇಳ್ಬೋದು, ಒಂದು ಮೆಟಲ್. ಯಾವ ಎಲ್ಲ ಈಗ ಕಬ್ಬಣ ತುಕ್ಕು ಹಿಡಿಯುತ್ತೆ, ಚಿನ್ನ ತುಕ್ಕು ಹಿಡಿಯೋದು ನಾವು ಕೇಳಿದೀವಾ? ಇಲ್ಲ. ಯಾಕೆ? ಯಾಕಂದ್ರೆ ಅದಕ್ಕೆ ಇರುವಂತಹ ಆಸ್ಪೀಷಿಯಸ್ ಮತ್ತೆ ಎನರ್ಜಿ ವೈಸ್ ಒಂದು ಬ್ಯೂಟಿಫುಲ್ ಮೆಟಲ್ ಅದು. ನಾವು ಯಾಕೆ ತಾಳಿಯನ್ನ ನಾವು ಧರಿಸ್ತೀವಿ? ನಮ್ಮ ಅಂಗದಲ್ಲಿ ಒಂದು ಹೆಣ್ಣು ಮಗುವಿಗೆ ಪಂಚಭೂತಗಳು ಅನ್ನೋದೇನಿದೆ, ಅಗ್ನಿ, ವಾಯು, ಜಲ, ಭೂಮಿ ಮತ್ತೆ ಆಕಾಶ ಅನ್ನೋದೇನಿದೆ, ಇದಕ್ಕೆ ನಾವು ಕನೆಕ್ಟೆಡ್ ಆಗಿರೋದಕ್ಕೆ ಒಡವೆಗಳನ್ನ ಹಾಕೊಳ್ಳೋದು. ಇಲ್ಲಿ ಅಲಂಕಾರಕ್ಕೆ ಸೀಮಿತ ಹೆಣ್ಣು ಮಗಳು, ಭಾವನೆಗೆ ಸೀಮಿತ ಹೆಣ್ಣು ಮಗಳಷ್ಟೇ ಅಲ್ಲ, ನಮ್ಮ ಎನರ್ಜಿ, ನಮ್ಮ ಶಕ್ತಿಯನ್ನ ತೋರಿಸೋದಕ್ಕೆ ನಮಗೆ ಆಭರಣಗಳು ಬಹಳ ಮುಖ್ಯವಾಗ್ತಾ ಹೋಗುತ್ತೆ. ಹೆಣ್ಣು ಮಗು ಮದುವೆ ಆದ್ರೆ ಎಷ್ಟೇ ಬಡತನ ಇರ್ಲಿ, ಆ ಮದುವೆಯಲ್ಲಿ ಎರಡು ಬಳೆ ಒಂದ್ ಜೊತೆ ಓಲೆ ಮಾಡಿಸ್ಕೊಟ್ಬಿಡಿ ಸಾಕು ಅಂತ ಹೇಳ್ತಾರೆ. ಯಾತಕ್ಕೆ ಹೇಳೋದಿದು? ನೀವು ಎಷ್ಟು ವ್ಯಾಲ್ಯೂ ಮಾಡ್ತೀರಾ, ನಿಮ್ಮ ಹತ್ರ ಎಷ್ಟು ದುಡ್ಡಿದೆ ಅನ್ನೋದಕ್ಕ? ಇಲ್ಲ. ಟ್ರೆಡಿಷನಲಿ ಇದು ಯಾಕೆ ಅಂತ ಹೇಳಿದ್ರೆ, ನಮ್ಮ ಹೆಣ್ಣು ಮಗುವಿನ ಕೈಯಲ್ಲಿ ಲಕ್ಷ್ಮಿ ಇದ್ದಾಳೆ ಅಂತ ನಾವು ಒಪ್ಕೋತೀವಿ. ನಾವು ಹೆಣ್ಣು ಮಕ್ಕಳು ಯಾರಿಗಾದ್ರೂ ಆಶೀರ್ವಾದ ಮಾಡುವಾಗ ನಮ್ಮ ನರನಾಡಿ ಅನ್ನೋದೇನಿದೆ ಇದು ಹಿಡಿತದಲ್ಲಿರಬೇಕು. ಈ ನಾಡಿ ಹಿಡಿತದಲ್ಲಿರೋದಕ್ಕೆ ನಾನು ಬಳೆ ಹಾಕಬೇಕು. ಅದು ಗಾಜಿನ ಬಳೆ ಆಗಿರ್ಲಿ ಅಥವಾ ಗೋಲ್ಡ್ ಬಳೆ ಆಗಿರ್ಲಿ, ಚಿನ್ನ ಬಳೆ ಆಗಿರುವಾಗ ನಾನು ಆಶೀರ್ವಾದ ಮಾಡುವಾಗ ಅದು ಒಳ್ಳೆ ಆಶೀರ್ವಾದ ಆಗಿರ್ಲಿ. ನಿಮ್ಮ ಮನೆಗೆ ನಾವು ಹೆಣ್ಣು ತರ್ಸ್ಕೊತಿದೀವಿ, ಒಂದ್ ಎರಡು ಬಳೆ ಹಾಕಿ ಕಳ್ಸ್ಬಿಡಿ, ಒಂದ್ ಜೊತೆ ಬಳೆ ಹಾಕಿ ಕಳ್ಸಿ ಅನ್ನೋದು ಇದು ಸುಮ್ನೆ ಸಂಭ್ರಮಾಚರಣೆಗೆ ಅಲ್ಲ. ಇದನ್ನ ನಾವು ನಂಬ್ತೀವಿ. ತಾಳಿಯನ್ನ ನಮ್ಮ ಎದೆಗೂಡಿನ ಮೇಲೆ ನಾವು ಯಾಕೆ ಇಟ್ಕೊಳ್ಳೋದು ಅಂತಂದ್ರೆ, ಅಗ್ನಿ ಉಳಿಯುವಂತಹ ಸ್ಥಳ ನಮ್ಮ ಎದೆಗೂಡು. ಈ ಅಗ್ನಿ ಯಾವಾಗ್ಲೂ ಎನರ್ಜೆಟಿಕ್ ಆಗಿರ್ಲಿ ಅಂತ ನಾವು ಮಾಂಗಲ್ಯ ಧಾರಣೆಯನ್ನ ಮಾಡೋದು. ಮೂಗುದಾರ, ಹಸುವಿಗೆ ನಾವು ಮೂಗುದಾರ ಹಾಕ್ತಿವಿ. ಹೆಣ್ಮಕ್ಳು ಮೂಗು ಚುಚ್ಸೋದು ಯಾತಕ್ಕೆ? ಯಾಕಂದ್ರೆ ಹೆಣ್ಮಕ್ಳು ವಯಸ್ಸಿಗೆ ಬಂದ ತಕ್ಷಣ ಕೋಪ, ಎಮೋಷನ್ಸು, ಭಾವನೆ ಅವಳಿಗೆ ಜಾಸ್ತಿ. ಕೋಪ ತೋರ್ಸೋದ್ ಬೇಡ, ಅವಳು ಮೂಗುದಾರ ಹಾಕಿ ಹಿಡಿಯೋಣ, ಕಾಮ್ ಆಗಿರ್ಲಿ, ಕಂಟ್ರೋಲ್ ಆಗಿರ್ಲಿ ಅಂತ ನಾವು ಮೂಗ್ ಬಟ್ಟನ್ನ ಹಾಕೋದು. ಚಿನ್ನ ಮತ್ತೆ ಬೆಳ್ಳಿ ಅಂತ ಬಂದಾಗ ಚಿನ್ನ ಸೂರ್ಯ ಆದ್ರೆ ಬೆಳ್ಳಿ ಇಲ್ಲಿ ಚಂದ್ರ ಆಗ್ತಾ ಹೋಗುತ್ತೆ. ನಮ್ಮ ನಡು ಅನ್ನೋದೇನಿದೆ, ನಡುವಿಂದ ಕೆಳಗೆ ನಾವು ಹಾಕುವಂತಹ ಐಟಮ್ಸ್ ಎಲ್ಲ ಬೆಳ್ಳಿ, ನಮ್ಮ ನಡುವಿನ ಮೇಲೆ ನಾವು ಹಾಕೋದೆಲ್ಲ ಚಿನ್ನ. ಇಲ್ಲಿ ನಾವು ಎನರ್ಜಿಯನ್ನ ಮೇಂಟೈನ್ ಮಾಡಿದ್ರೆ ನಡುವಿನ ಕೆಳಗೆ ನಾವು ಎಷ್ಟು ಗ್ರೌಂಡೆಡ್ ಆಗಿರ್ಬೇಕು, ಎಷ್ಟು ಹಂಬಲ್ ಆಗಿರ್ಬೇಕು, ಭೂಮಿ ದೇವಿಗೆ ನಾವು ಎಷ್ಟು ಅಂದ್ರೆ ಈ ಎಲೆಕ್ಟ್ರೋಮ್ಯಾಗ್ನೆಟಿಕ್ ರೇಡಿಯೇಷನ್ ಅಂತೆಲ್ಲ ಹೇಳ್ತಾರಲ್ವಾ, ಆ ಎನರ್ಜಿ ನಮಗೆ ಹೋಗ್ತಾ ಇರಬೇಕು. ನಾವು ನಮ್ಮ ಹಿಡಿತದಲ್ಲಿರೋದಕ್ಕೆ ಈ ಆಭರಣಗಳನ್ನೆಲ್ಲ ಧರಿಸೋದು. ನಾವು ದೊಡ್ಡದಾಗಿ, ಜೋರಾಗಿ, ಲ್ಯಾವಿಶ್ ಆಗಿ ಆಭರಣವನ್ನ ಧರಿಸಿ ನಮ್ಮ ವ್ಯಾಲ್ಯೂ ಏನಿದೆ ಅಂತ ತೋರಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಚಿನ್ನ ಮತ್ತೆ ಬೆಳ್ಳಿಗೆ ಅದಕ್ಕೆ ಅದರದೇ ಆದಂತಹ ವ್ಯಾಲ್ಯೂ ಇದೆ. ನಾವೆಲ್ಲರೂ ಅದನ್ನ ಪರ್ಚೇಸ್ ಮಾಡಿ ನಮ್ಮ ಒಳ್ಳೇದಕ್ಕೆ, ನಮ್ಮ ದೇಹವನ್ನ ನಾವು ನೆಟ್ಟಗಿಟ್ಕೊಳ್ಳೋದಕ್ಕೆ ಅದನ್ನ ಉಪಯೋಗಿಸ್ಬೇಕು. ಕನಕಾಭಿಷೇಕ ಅಂತ ಹೇಳ್ತಾರೆ, ಸ್ವರ್ಣ ಭಸ್ಮ ಅಂತ ಹೇಳ್ತಾರೆ. ಎಲ್ಲೂ ನಾವು ಕಬ್ಬಣದಲ್ಲಿ ದೇವರಿಗೆ ಅಭಿಷೇಕ ಮಾಡೋದಿಲ್ಲ, ಚಿನ್ನದಲ್ಲಿ ಅಭಿಷೇಕ ಮಾಡ್ತೀವಿ. ಚಿನ್ನದ ನೀರು ಬಹಳ ಮುಖ್ಯ ಅಂತ ಹೇಳ್ತೀವಿ. ಇದೆಲ್ಲ ಏನಂತಂದ್ರೆ ಇದಕ್ಕೆ ಒಂದು ಸೈಂಟಿಫಿಕ್ ವ್ಯಾಲ್ಯೂ ಇದೆ. ಹಾಗಾಗಿ ಆಭರಣವನ್ನ ಖರೀದಿಸುವಾಗ ಒಂದು ಒಳ್ಳೆ ಎನರ್ಜಿ ಮನೆಯಿಂದನೇ ತಗೊಂಡ್ ಬನ್ನಿ. ಇಲ್ಲಿ ಯಾವ ಆಭರಣ ತಗೊಂಡಾಗ ನಾನು ಬರೀ ಡಿಸೈನ್ ಬಗ್ಗೆ ಅಷ್ಟೇ ಯೋಚನೆ ಮಾಡೋದು ಬೇಡ. ನನ್ನ ಮನಸ್ಸು, ನನ್ನ ನೆಮ್ಮದಿ, ನನ್ನ ಜೀವನವನ್ನ ನಾನು ಚೆನ್ನಾಗಿ ಇಟ್ಕೊಳ್ಳೋದಕ್ಕಾಗಿ ನಾನು ಆಭರಣವನ್ನ ಖರೀದಿಸ್ತಿದ್ದೀನಿ ಅಂತ ನೀವು ತಗೊಂಡಾಗ ಇಲ್ಲಿನ ಸ್ಟಾಫ್ ಕೂಡ ಅಷ್ಟೇ ಖುಷಿಯಾಗಿ ಕೊಡ್ತಾರೆ. 20 ವರ್ಷ ಆದ್ಮೇಲೆ ಬನ್ನಿ ಮೇಡಮ್, ಎಷ್ಟು ಯಂಗಾಗಿ ಕಾಣಿಸ್ತೀರಾ ಅಂತ ಹೇಳ್ತಾರೆ. ನೀವು ಯಂಗ್ ಯಂಗೋ ಹೋದ್ರೆ ಯಂಗಾಗಿ ಕಾಣಿಸೋದಿಲ್ಲ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಒಳ್ಳೇದಾಗ್ಲಿ. ಎಲ್ಲ ಜ್ಯುವೆಲ್ಲರ್ಸ್ ಏನ್ ಹೇಳ್ತೀರಾ, ಬಂಗಾರ ಆಗ್ಲಿ, ಬಳೆ ಆಗ್ಲಿ, ನಿಮ್ಮ ಮನೆಯಲ್ಲಿ ಶುಭ ಕಾರ್ಯ ನಡೆಯೋದಕ್ಕೆ ಬೇಕಾಗುವಂಥ ಪದಾರ್ಥಗಳಾಗ್ಲಿ, ಆಭರಣಗಳಾಗ್ಲಿ ನಿಮ್ಗೆ ಸಿಗುತ್ತೆ. ನಿಮ್ಮ ಇಷ್ಟವಾದ ಡಿಸೈನ್ ನಿಮ್ಗೆ ಸಿಗುತ್ತೆ. ಬನ್ನಿ, ಕುಟುಂಬದ ಸಮೇತ ಬನ್ನಿ, ತಗೊಳ್ಳಿ. ಆ್ಯಂಡ್ ನನಗೂ ನೋಡೋಣ ಇವತ್ತೇನಾದರೂ ಕೊಡ್ತಾರ ಇವರು ಅಂತ, ತಗೊಂಡು ನಾನು ಹೋಗ್ತೀನಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಿದ್ದೀನಿ. ಆಲ್ the very best ಎಲ್ರಿಗೂ. ಇವತ್ತು ರ್ಯಾಂಪ್ ವಾಕ್ ಮಾಡ್ತಿದ್ದೀರಾ ಅಲ್ವಾ, ಸೂಪರಾಗಿ ಮಾಡಿ, ಸಖತ್ತಾಗಿ ಮಾಡಿ. ಏನೇ ಆದರೂ ನಿಮ್ಮಲ್ಲಿರೋ ಅಂಥ ಜೋಶ್ ಕಳ್ಕೊಬೇಡಿ. 35, 36 ಆದ ತಕ್ಷಣ ಇಷ್ಟೇನ ಜೀವನ ಅಂತ ಅನ್ಸೋದಕ್ಕೆ ಶುರು ಆಗುತ್ತೆ ಪ್ರತಿಯೊಂದು ಹೆಣ್ಮಗುವಿಗೆ. ಆಯಿತು, ಮದುವೆ ಆಯಿತು, ಮಗು ಆಯಿತು, ಇನ್ನೇ ನೆಕ್ಸ್ಟು ಅಲ್ಲ, ಇದಾದ್ಮೇಲೆ ಶುರು ಆಗೋದು ನಮಗೆಲ್ಲ. ಹೋಗೋದು ಬರೋದು. ರ್ಯಾಂಪ್ ವಾಕ್ ನೀವು ಮಾಡಿದ್ರೆ ನಿಮ್ಮ ಕಾಲೇಜ್ ಡೇಸಿಗೆ ನಾವೆಲ್ಲ ಹೋಗ್ಬಿಡ್ಬೇಕು, ಅಷ್ಟು ಚೆನ್ನಾಗಿ ರ್ಯಾಂಪ್ ವಾಕ್ ಮಾಡಿ. ಒಳ್ಳೇದಾಗ್ಲಿ. ಡಿಸರ್ವಿಂಗಿಗೆ ಪ್ರೈಸ್ ಬರಲಿ, ಬರ್ದೇ ಇರೋರು ಬೇಜಾರು ಮಾಡ್ಕೋಬೇಡಿ, ನೆಕ್ಸ್ಟ್ ಟೈಮ್ ಬರುತ್ತೆ. ಒಳ್ಳೇದಾಗ್ಲಿ ಅಷ್ಟೇ. Thank you.
ಇವತ್ತು ನೋಡಿ ಚಿನ್ನಾಭರಣಗಳ ಮಹತ್ವ, ಖರೀದಿಯ ಮಹತ್ವವನ್ನು ಎಷ್ಟು ಚೆನ್ನಾಗಿ ಹೇಳಿದ್ರು. ದಯವಿಟ್ಟು ಮತ್ತೊಮ್ಮೆ ಜೋರಾದ ಚಪ್ಪಾಳೆ to our very very talented Ankita Amar ಅವರೇ. ನೀವು ಹೇಳಿದ್ರಿ ಯಾರು ವಿನ್ ಆಗ್ತಾರೆ ನೋಡೋಣ ಅಂತ ಹೇಳಿ, ತೀರ್ಪುಗಾರ್ತಿಯರಲ್ಲಿ ನೀವು ಕೂಡ ಒಬ್ಬರು. ಹಾಗಾಗಿ ಎಲ್ಲಿ ನಿಮ್ಮ ತಂದೆಯವರು? ಪರ್ಸ್ ಎಷ್ಟು ತಂದಿದ್ದೀರಾ ಸರ್? ಓಕೆ, ಎಸ್, ಇದೀಗ before we do cake cutting ನಿಮಗೆ ಜ್ಯುವೆಲ್ಲರಿಗಳನ್ನು ಹಾಕ್ತಾರಂತೆ. ಆದರೆ ಅದಕ್ಕೂ ಮೊದಲು Santosh want to say something about you. ಅವರಂತೂ ಮಂತ್ರ ಮುಗ್ಧರಾಗಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. He want to talk.
ನಮಸ್ಕಾರ ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸಂತೋಷ್ ಅಂತ. ನಾನು ಡೆಪ್ಯೂಟಿ ರೀಜನಲ್ ಮ್ಯಾನೇಜರು ಕರ್ನಾಟಕ ರೀಜನಲ್ಲಿ. ಸೊ ನಿಮ್ಮೆಲ್ಲರೂ ನೋಡಿ ತುಂಬ ಸಂತೋಷ ಆಯಿತು, ತುಂಬ ಖುಷಿ ಆಯಿತು. ಮತ್ತು ಅಂಕಿತಾ ಮೇಡಮ್ ಹೇಳಿದ್ದು ಒಂದೊಂದು ವಿಷಯಗಳು 100% ನಿಜ ಅಂತ ಅನಿಸ್ತು. It's very very true madam ಹೇಳಿದ್ದು. ಈ ಚಿನ್ನ ಅನ್ನೋದು ಸುಮ್ಮನೆ ಒಂದು ಲೈಕ್ ನಾವು ಎಲ್ಲಾದರೂ ಹೋದರೆ ಚಿಕ್ಕ ಬೆಲೆಗೆ ತಗೊಳ್ಳುವಂಥದ್ದಲ್ಲ. ತುಂಬ ಬೆಲೆ ಆಗಿಬಿಟ್ಟಿದೆ ಚಿನ್ನಕ್ಕೆ, ತುಂಬ ಹೆಚ್ಚು ರೇಟ್ ಆಗಿಬಿಟ್ಟಿದೆ. ಅದಕ್ಕೆ ನಾವು ಈ ಪ್ಲ್ಯಾನ್ ಪ್ರೊಟೆಕ್ಷನ್ ಒಂದು ಪ್ಲ್ಯಾನ್ ತಗೊಬಂದಿದ್ದೀವಿ. It's not a scheme, it's a plan like gold protection plan. ಅದಕ್ಕೆ ನಾವು ಸ್ವರ್ಣ ರಕ್ಷಾ ಅಂತ ಹೇಳ್ತೀವಿ ಅದಕ್ಕೆ. ಈ ಸ್ವರ್ಣ ರಕ್ಷಾ ಪ್ಲ್ಯಾನು 8 ಗ್ರಾಮ್ಗೆ ಬರೀ 2,000 ರೂಪಾಯಿಗೆ ನೀವು ಬುಕ್ ಮಾಡ್ಕೋಬೋದು. Only 8 grams you book for ₹2,000 only for 4 months. 120 ಡೇಸ್ವರೆಗೂ ನಿಮಗೆ ಆ ಬುಕ್ಕಿಂಗ್ ಪ್ಲ್ಯಾನ್ನ ಇಟ್ಕೋಬೋದು. ವಿತಿನ್ 120 ಡೇಸ್ ಖರೀದಿ ಮಾಡ್ಬೋದು. ಕಮ್ಮಿ ರೇಟ್ ಇದ್ದರೆ ಕಮ್ಮಿ ಕೊಡ್ತೀವಿ, ಜಾಸ್ತಿ ರೇಟ್ ಆದರೆ ಇವತ್ತು ಬುಕ್ ಮಾಡ್ತಿರ್ತೀವೋ ಆ ರೇಟ್ಗೆ ನಾವು ಕೊಡ್ತೀವಿ. ಸೊ ಎಲ್ರಿಗೂ ಈ ಪ್ಲ್ಯಾನ್ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಯಾಕಂದರೆ ಲಾಸ್ಟ್ ಆಗಸ್ಟ್ ಸೆಪ್ಟೆಂಬರಲ್ಲಿ ಬುಕ್ ಮಾಡಿದವರು ₹3,000 ಡಿಫ್ರೆನ್ಸ್ ಬಂದಿದೆ ಒಂದೊಂದು ಗ್ರಾಮಲ್ಲಿ. 4 ಮಂತ್ಸಲ್ಲಿ ಹೆಚ್ಚು ₹3,000 ಹೆಚ್ಚಾಗಿದೆ ರೇಟು. ಸೊ ಎಲ್ಲ ಹೆಣ್ಮಕ್ಳಿಗೂ ಚಿನ್ನ ಅಂದರೆ, ಒಡವೆ ಅಂದರೆ ತುಂಬ ಇಷ್ಟ ಆಗುವಂಥದ್ದು. ಸೊ ಪ್ಲೀಸ್, ಈ ಒಂದು ಪ್ಲ್ಯಾನ್ ಸಕ್ಸಸ್ಫುಲ್ ಆಗಿ ನಡೀತಾ ಇದೆ. ನಾವು ಇಂಟ್ರೊಡ್ಯೂಸ್ ಮಾಡಿದ್ದು ಇದು ಎಲ್ಲೂ ಇಲ್ಲ, only in Regal, the Regal only the wholesale destination in Bangalore.
ಅದನ್ನು ಏನು ಕೈಗೆಟುಕೋ ಬೆಲೆಗಿಲ್ಲ ಬಿಡಿ. ಇವಾಗ ಇದೆ. ಅದೇ ಹೊರಗಡೆ ಹೋಗಿ ಮಾಡಿ. ಕ್ಯಾಮ್ರಾದಲ್ಲಿ ನೋಡ್ಬೇಕಂತ.
ಪರವಾಗಿಲ್ಲ, ಬಟ್ ಅಲರ್ಟ್ ಆಗಿದೆ ಅಷ್ಟೇ. ತೆಗಿಯಕ್ಕೆ ಫಸ್ಟ್ ಆಪರ್ಚುನಿಟಿ ಇತ್ತು. ಈಗಲ್ಲ, ಫಸ್ಟ್ ಫಸ್ಟ್ ಬಂದ ತಕ್ಷಣ
ಎಷ್ಟಿರ್ಬೇಕು? ಚೆನ್ನಾಗಿದೆ ಪ್ಯಾಟರ್ನ್.
ನಮ್ಮ ಎಲ್ಲ ಹೆಣ್ಮಕ್ಳು ಸಹಕರಿಸಬೇಕು. We have to start.